ಮದ್ದೂರು ತಾಲೂಕು ಹನುಮಂತನಗರದ ಶ್ರೀ ಆತ್ಮಲಿಂಗೇಶ್ವರ ಕ್ಷೇತ್ರದಲ್ಲಿರುವ ಶಾಂತಿಧಾಮದಲ್ಲಿ ಮಾಜಿ ಸಂಸದ ದಿವಂಗತ ಜಿ ಮಾದೇಗೌಡರ 4ನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಸ್ಮಾರಕದ ಬಳಿ ಜರುಗಿತು. ಈ ಸಂದರ್ಭದಲ್ಲಿ ದಿವಂಗತ ಜಿ ಮಾದೇಗೌಡರ ಕುಟುಂಬದವರು ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಹಿರಿಯ ಮುತ್ಸದಿ ಜಿ ಮಾದೇಗೌಡರು ಅಗಲಿ ಇಂದಿಗೆ 4 ವರ್ಷ ಕಳೆದಿದ್ದರೂ ಅವರ ಕಾರ್ಯಕರ್ತರು ಸಮಾಧಿಗೆ ತಂಡೋಪತಂಡವಾಗಿ ಆಗಮಿಸಿ ಪೂಜೆ ಸಲ್ಲಿಸಿದರು. ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ, ಪತ್ನಿ ಜೆವಿ ಬಿಂದು, ಪುತ್ರ ಆಶಯ್ ಮಧು, ಪತ್ನಿ ಬೃಂದಾ ಆಶಯ್, ಡಾಕ್ಟರ್ ಪ್ರಕಾಶ್ ಸೇರಿದಂತೆ ಕುಟುಂಬ ವರ್ಗದವರು ಭಾಗಿಯಾಗಿದ್ದರು. ಇನ್ನು ಈ ಸಂದರ್ಭದಲ್ಲಿ ಜಿ ಮಾದೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. 2000ಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗೌಡರ ಸ್ಮಾರಕಕ್ಕೆ ಅಧ್ಯಾಪಕ, ಅಧ್ಯಾಪಕೇತರರು, ಕಾರ್ಯಕರ್ತರು, ಅಭಿಮಾನಿಗಳು, ವಿದ್ಯಾರ್ಥಿಗಳು ಸೇರಿದಂತೆ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತಾದಿಗಳು ಕೂಡ ಪೂಜೆ ಮಾಡಿ ನಮನ ಸಲ್ಲಿಸಿದರು. ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅವರು ಗುರುವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ತಂದೆಯನ್ನು ಕಳೆದುಕೊಂಡು 4 ವರ್ಷ ಕಳೆದಿದೆ. ಆದರೂ ಅವರ ನೆನಪು ಸದಾ ನಮ್ಮ ಕುಟುಂಬದಲ್ಲಿ, ಕಾರ್ಯಕರ್ತರಲ್ಲಿ, ಅಭಿಮಾನಿಗಳಲ್ಲಿ ಇದೆ. ಅವರು ಮಾಡಿರುವಂತಹ ಕೆಲಸಗಳು ನಮಗೆ ಸ್ಫೂರ್ತಿದಾಯಕವಾಗಿದೆ ಎಂದು ತಿಳಿಸಿದರು. ಜಿ ಮಾದೇಗೌಡರು ಜಿಲ್ಲೆ ಅಭಿವೃದ್ಧಿಗೆ ಮಾತ್ರ ಸೀಮಿತವಾಗಿರಲಿಲ್ಲ, ನಾಡಿನ ಅಭಿವೃದ್ಧಿಗೂ ಚಿಂತನೆ ನಡೆಸುತ್ತಿದ್ದರು. ಇದಕ್ಕೆ ಉದಾಹರಣೆ ಎಂದರೆ ಮಾಧ್ಯಮದ ಮೂಲಕ ಪುಣ್ಯ ಸ್ಮರಣೆಯ ದಿನವನ್ನು ತಿಳಿದುಕೊಂಡು ಬೀದರ್ನಿಂದ ಬಂದಿರುವ ಕಲಾವಿದ ನವಲಿಂಗ ಪಾಟೀಲ್ ತಂಡದವರೇ ಸಾಕ್ಷಿಯಾಗಿದ್ದಾರೆ. ಅವರ ಮಾರ್ಗದರ್ಶನ ಮತ್ತು ಅವರ ಆದರ್ಶದ ನೆರಳಿನಲ್ಲಿ ನಾವು ಬದುಕಲು ಮುಂದಾಗಿದ್ದೇವೆಂದರು. ದೂರದರ್ಶನ ಹಾಗೂ ಆಕಾಶವಾಣಿ ಕಲಾವಿದರಾದ ಬೀದರ್ನ ನವಲಿಂಗ ಪಾಟೀಲ್ ಅವರು ಪುಣ್ಯಸ್ಮರಣೆಯಲ್ಲಿ ಭಾಗವಹಿಸಿ ಮಾತನಾಡಿ, ನಾಡಿನ ನೆಲ ಜಲಕ್ಕಾಗಿ ಮತ್ತು ಶಿಕ್ಷಣಕ್ಕೆ ಹೋರಾಟ ನಡೆಸಿದ ಜಿ ಮಾದೇಗೌಡರ ಹೆಜ್ಜೆ ಗುರುತುಗಳು ಇತಿಹಾಸ ಪುಟದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದೆ. ಗೌಡರ ವ್ಯಕ್ತಿತ್ವವನ್ನು ಯಾರಿಗೂ ಹೋಲಿಸಲು ಸಾಧ್ಯವಿಲ್ಲ. ಗಾಂಧಿ ತತ್ವದಡಿಯಲ್ಲಿ ಜೀವನ ಸಾಗಿಸಿದ ಡಾಕ್ಟರ್ ಜಿ ಮಾದೇಗೌಡರು ತಮ್ಮ ಜೀವನವನ್ನು ಸಾರ್ವಜನಿಕರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದರು ಎಂದರು. ನಾಡಿನ ಆದರ್ಶ ವ್ಯಕ್ತಿಯಾದ ಜಿ ಮಾದೇಗೌಡರು ನಮ್ಮನ್ನು ಅಗಲಿದ್ದರೂ ಸಹ ನಮ್ಮೊಟ್ಟಿಗೆ ಇದ್ದಾರೆಂಬ ಭಾವನೆ ಜಿಲ್ಲೆಯ ಜನರಲ್ಲಿದೆ. ಇವರ ಸ್ಮಾರಕದ ಬಳಿ ಮಾಡುವ ಪ್ರಾರ್ಥನೆ ಕುಟುಂಬಕ್ಕೆ ಮಾತ್ರ ಸೀಮಿತವಾಗದೆ ನಾಡಿನ ಜನತೆಗೆ ಸಲ್ಲುವಂತಾಗಬೇಕೆಂದರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಆಶಯ್ ಮಧು, ಭಾರತಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಬಿಎಂ ನಂಜೇಗೌಡ, ಗುರುದೇವರಳ್ಳಿ ಸಿದ್ದೇಗೌಡ, ಕಾರ್ಯಾಧ್ಯಕ್ಷ B Basavaraju, KS Gowda, DCC bank ಮಾಜಿ ಅಧ್ಯಕ್ಷ ಮಾದ್ರಳ್ಳಿ ಈರಣ್ಣ, ನಾಗಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಕೆಟಿ ಶ್ರೀನಿವಾಸ್, ಕೆವಿ ಶ್ರೀನಿವಾಸ್, ಮೆಳ್ಳಳ್ಳಿ ವಿನಯ್, ಮಿಥುನ್, ವಕ್ರತುಂಡ ವೆಂಕಟೇಶ್, ಮನ್ಮುಲ್ ಮಾಜಿ ನಿರ್ದೇಶಕ ಎಸಿ ಸತೀಶ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಬಿ ಗಿರೀಶ್, ಭರ್ತೇಶ್, ವೈಎಂ ಬೋರೇಗೌಡ, ಅಣ್ಣೂರ್ ಆರ್ ಸಿದ್ದಪ್ಪ, ಕಾರಸವಾಡಿ ಸಿದ್ದೇಗೌಡ, ಸ್ನಾತಕೋತ್ತರ ವಿಭಾಗದ ನಿರ್ದೇಶಕ ಎಸ್ ನಾಗರಾಜು, ಪ್ರಾಂಶುಪಾಲರಾದ ಜಿಬಿ ಪಲ್ಲವಿ, ಬಿವಿ ಮಲ್ಲಿಕಾರ್ಜುನ್, ಗೋಪನಹಳ್ಳಿ ಜಗದೀಶ್, ವಿವಿಧ ಅಂಗಸಂಸ್ಥೆಯ ಮುಖ್ಯಸ್ಥರು ಸೇರಿದಂತೆ ಹಲವರಿದ್ದರು.
ನಾನು ಬೀದರಿಂದ ಬಂದೀನಿ. ಇವತ್ತು TV9 ಚಂದನ ವಾಹಿನಿಯ ಒಬ್ಬ ಕಲಾವಿದನಾಗಿ ನಾನು ಗೌಡರಿಗೆ ಸುಮಾರು 2 ಸಲ ಅವರ ಹತ್ತಿರದಿಂದ ನೋಡಿದ್ದೆ. ಭಾಳ ಸಂತೋಷದ ಒಂದು ವ್ಯಕ್ತಿಯಾಗಿ, ಭಕ್ತಿಯಾಗಿ, ಕರ್ನಾಟಕದ ಬಂದ ಶಕ್ತಿಯಾಗಿ, ಬರೀ ಮಂಡ್ಯಕ್ಕಷ್ಟೇ ಅಲ್ಲ, ಮಂಡ್ಯದಲ್ಲಿ ಜ್ಞಾನ ಕೊಟ್ಟಾರ ಮತ್ತು ವಿಜ್ಞಾನ ಕೊಟ್ಟಾರ, ಸುಜ್ಞಾನ ಕೊಟ್ಟಾರ ಮತ್ತು ದಾಸೋಹ ಮಾಡಿದ್ದಾರೆ. ಇಂಥ ಒಬ್ಬ ಹಿರಿಯ ಚೈತನ್ಯಕ್ಕೆ ನಾವೆಲ್ಲ ಭಕ್ತಿಯಿಂದ ಒಂದು ಕೈ ಮುಗಿದು ಅವರಿಗೆ ಸಮೃದ್ಧಿ. ಇವತ್ತು ಅವರ ಪುಣ್ಯಾರಾಧನೆ. ಯಾಕಂದರೆ ಅವರಿಗೆ ನಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಅವರಿಗೆ ಗೌರವಪೂರ್ವಕವಾಗಿ, ಬರೀ ಕುಟುಂಬಕ್ಕೋಸ್ಕರ ಅಲ್ಲ, ಇಡೀ ನಾಡಿನ ಜನತೆ ಇವರು ಗೌರವ ಮಾಡಬೇಕು. ಘನ ಸರ್ಕಾರ ಸಹಿತ ಇವರ ಒಂದು ನೆನಪಿಗೋಸ್ಕರ ಒಂದು ಏನಾದರೂ ಒಂದು ಹೊಸ ಚಿಂತನೆ ಕಾರ್ಯಗಳು ಮಾಡಬೇಕಂತ ಸರ್ಕಾರದಲ್ಲಿ ಕೂಡ ನಾನು ವಿನಂತಿ ಮಾಡ್ತೇವೆ. ಒಬ್ಬ ಪಕ್ಷಕ್ಕಾಗಿ ದುಡಿದು ಮತ್ತು ಒಬ್ಬ ಪ್ರಾಂತೀಯ ಈ ಭಾಗದಲ್ಲಿ ರೈತರಿಗೋಸ್ಕರ, ಕಾವೇರಿಗೋಸ್ಕರ ಹೋರಾಟ ಮಾಡಿದ ಒಬ್ಬ ಏಕೈಕ ಧೀಮಂತ ವ್ಯಕ್ತಿ ಮಾದೇಗೌಡರು. ಅವರು ಹೆಂಗಿತ್ತು.